ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ PUC ಅನ್ವಯಿಕ ಪ್ರಶ್ನೆಗಳು ನೋಡಿ. ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆ ಮೂರರಲ್ಲಿಯೂ ಕೂಡ ಈ ಅನ್ವಯಿಕ ಪ್ರಶ್ನೋತ್ತರಗಳು ಇದ್ದೇ ಇರುತ್ತೆ. ಈ ಅನ್ವಯಿಕ ಪ್ರಶ್ನೋತ್ತರಗಳನ್ನು, ಈ ಒಂದು ಪ್ರಶ್ನೋತ್ತರಗಳನ್ನು ಬಿಟ್ಟು ಬೇರೆ ಯಾವುದು ಕೇಳಲಿಕ್ಕೆ ಚಾನ್ಸಸ್ ಇಲ್ಲ. ನೋಡ್ತಾ ಹೋಗಿ, ಇಲ್ಲಿ ಪದ್ಯಗಳಿಗೆ ಸಂಬಂಧಿಸಿದಂತೆ ಕೊಟ್ಟಿರುವಂತಹದ್ದು ಇದು ಬ್ಲೂ ಪ್ರಿಂಟನ್ನ ಅನುಗುಣವಾಗಿಯೇ ಈ ಒಂದು ಅನ್ವಯಿಕ ಪ್ರಶ್ನೆಗಳನ್ನು ನಾನು ತೆಗೆದುಕೊಂಡಿದ್ದೇನೆ. ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿಯೂ ಕೂಡ ಈ ಒಂದು ಅನ್ವಯಿಕ ಪ್ರಶ್ನೆಗಳು ಬಂದಿರೋದ್ರಿಂದ 70% ಇದೇ ಪ್ರಶ್ನೆಗಳನ್ನು ಕೇಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ನಾನು ಭಾವಿಸ್ತೇನೆ. ಮೊದಲನೇದು, ರಾವಣನ ರೂಪು ಸೀತಾದೇವಿಗೆ ತೃಣಕಲ್ಪಮಾಯಿತು, ಪತಿಭಕ್ತಿಯೊಳ ರೀವನಿತೆಯ ತೆರದಿಂ ಸದ್ಭಾವನೊಳಕೊಂಡ ಪುಣ್ಯವತಿಯರ್ ಸತಿಯರ್. ಈ ಪದ್ಯಭಾಗಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದ್ದಾರೆ. ನೋಡಿ, ಇದು ಈ ಒಂದು ಪದ್ಯವನ್ನು ನೀವು ಮೊದಲು ಅರ್ಥೈಸ್ಕೊಂಡ್ಬಿಟ್ಟು ಆಮೇಲೆ ಉತ್ತರಿಸ್ಬೇಕಾಗುತ್ತದೆ. ರಾವಣನ ರೂಪ ಸೀತಾದೇವಿಗೆ ತೃಣಕಲ್ಪ ಅಂದರೆ ಹುಲ್ಲಿಗೆ ಸಮಾನವಾಯಿತು ಅನ್ನುವಂಥದ್ದು. ಹಾಗೆ ಪತಿಭಕ್ತಿಯಲ್ಲಿ ಸೀತೆಯನ್ನು ಬಿಟ್ಟು ಬೇರೆ ಯಾರೂ ಕೂಡ ಸದ್ಭಾವವುಳ್ಳಂತಹ ಪುಣ್ಯವತಿಯರು ಇಲ್ಲ ಅನ್ನುವಂತಹ ರೀತಿಯಲ್ಲಿ ಈ ಪದ್ಯ ಭಾಗವನ್ನು ಕೊಟ್ಟಿದ್ದಾರೆ. ಇದರಲ್ಲಿರುವಂತಹ ಆಪ್ಷನಲ್ಲಿರುವಂತಹ ಸರಿಯಾದ ಉತ್ತರವನ್ನು ನೋಡೋದಾದರೆ ಸೀತೆ ರಾಮನಲ್ಲಿ ಸದ್ಭಾವವನ್ನೊಳಗೊಂಡಂತಹ ಪುಣ್ಯವತಿಯಾಗಿದ್ಲು. ಹಾಗೆ ಯಮಸುತಂಗರಹುವನ ಧರ್ಮಕ್ಷಮೆಯ ಗರವಡದಿಹುದು ಪಾರ್ಥನು ಮಮತೆಯುಳ್ಳವನೆಂಬನೆ ತಮ್ಮಣ್ಣನ ಆಜ್ಞೆಯಲ್ಲಿ ಭ್ರಮಿತನಾಗಿಹನು. ಈ ಪದ್ಯಭಾಗದಲ್ಲಿ ದ್ರೌಪದಿ ಧರ್ಮರಾಯನನ್ನ ಕುರಿತು ಏನೆಂದು ಚಿಂತಿಸ್ತಾಳೆ ಅನ್ನುವಂಥದ್ದು. ಇದು ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನಲುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೆ. ಯಮಸುತಂಗರೋಹಿಣ ಅಂದರೆ ಧರ್ಮರಾಯನ್ಗೆ ಹೇಳೋಣ ಅಂತಂದರೆ ಅವನಿಗೆ ಧರ್ಮ ಮತ್ತು ಕ್ಷಮೆ ಅನ್ನುವಂತಹ ಗರ ಹೊಡೆದ್ಬಿಟ್ಟಿದೆ. ಹಾಗೆ ಪಾರ್ಥ ಅರ್ಜುನನಿಗೆ ಹೇಳೋಣ ಅಂತಂದರೆ ಆತ ಮಮತೆಯುಳ್ಳವನು ಅಂತ ಹೇಳೋದಾದರೆ ಅವನು ಕೂಡ ತಮ್ಮ ಅಣ್ಣನ ಆಜ್ಞೆಯಲ್ಲಿ ಅಂದರೆ ಧರ್ಮರಾಯನ ಆಜ್ಞೆಯಲ್ಲಿಯೇ ಭ್ರಮಿತನಾಗ್ಬಿಟ್ಟಿದ್ದಾನೆ ಅನ್ನುವಂತಹದ್ದು ಈ ಪದ್ಯ ಭಾಗದಲ್ಲಿ ಬರುವಂತಹದ್ದು. ದ್ರೌಪದಿ ಧರ್ಮರಾಯನನ್ನ ಕುರಿತು ಏನಂತ ಚಿಂತಿಸಿದಾಳೆ ಅಂತ ಅಂದರೆ ಧರ್ಮ ಮತ್ತು ಕ್ಷಮೆಯ ದೆವ್ವ ಆತನಿಗೆ ಹಿಡಿದ್ಬಿಟ್ಟಿದೆ ಅಂತ ಆಕೆ ಯೋಚಿಸ್ತಾಳೆ. ಹಾಗೆಯೇ ಜೀಸಸ್ ಗೋಡೆಯಲ್ಲಿ ಬಾಗಿದ ಶಿರ, ಕುತ್ತಿಗೆಯಲ್ಲಿ ಉಬ್ಬಿದೊಂದು ನರ, ಯಾತನೆಗೂ ನಲ್ವಾತನೇ ನುಡಿದ ಮುಖಮುದ್ರೆ. ಕವಿಯ ಈ ಮಾತುಗಳಲ್ಲಿ ಯಾತನೆಯಲ್ಲಿರುವ ಜೀಸಸ್ನ ಮುಖಮುದ್ರೆ ಹೇಗಿದೆ ಅನ್ನುವಂತಹದ್ದು ಅದು ನಲುಮೆಯ ನುಡಿಗಳ ನುಡಿವಂತೆ ಅದು ಇತ್ತು. ಹಾಗೆ ಮುಂದಿನ ಪ್ರಶ್ನೆ, ಮೂಲೆ ಮನೆ ಮುದ್ದೇಗೌಡರಿಗೂ ಮೂತ್ರಪಿಂಡದ ಕಲ್ಲಾಗಿತ್ತು ಎಂದು ತಿಳಿದಾಗ ಅವರ ಮನೆಗೂ ಹೋದೆ. ಓ, ಈಗದೇನು ದೊಡ್ಡ ಆಪರೇಷನ್ ಅಲ್ಲಮ್ಮ, ನಾನು 4 ಬಾರಿ ಮಾಡಿಸ್ಕೊಂಡಿದ್ದೇನೆ ಎಂದು ಅಂಗಿ ಎತ್ಬಿಟ್ಟು ತೋರಿಸ್ತಾರೆ. ಈ ಸಾಲುಗಳಲ್ಲಿ ಮುದ್ದೇಗೌಡರಿಗೆ ಮೂತ್ರಪಿಂಡದ ಕಲ್ಲಿನ ನಿರ್ವಹಣೆಯ ಬಗ್ಗೆ ಇರುವಂತಹ ಅಭಿಪ್ರಾಯವೇನು ಅಂತ ಕೇಳಿದರೆ ಅವರಿಗೆ ಇದ್ದಂಥದ್ದು ಅಜಾಗರೂಕತೆಯನ್ನು ನೋಡಬಹುದು. ಹಾಗೆ ಮುಂದಿನದು, ನಾಗರಿಕತೆ ಉನ್ನತಿಯ ಆದರ್ಶದೊಡನೆ ಆರಂಭವಾಗುವ ಅಭಿವೃದ್ಧಿಯು ಏನಾಗ್ತಾ ಇದೆ ಅಂತಂದರೆ ಅದು ಮನುಕುಲದ ಪತನಕ್ಕೆ ಕಾರಣವಾಗ್ತಾ ಇದೆ. ಕನ್ನಡಿಗರು ಕನ್ನಡ ನಾಡಿನಲ್ಲಿಯೇ ತಬ್ಬಲಿಗಳಾದರೆ ಅವರಿಗೆ ಆಶ್ರಯವೆಲ್ಲಿದೆ? ಕನ್ನಡಿಗರ ಸಂಕಷ್ಟಗಳಿಗೂ ಒಂದು ಮಿತಿ ಇದೆ. ಅವರ ತಾಳ್ಮೆಗೆ ತಪ್ಪು ಅರ್ಥ ಹಚ್ಚಬಾರ್ದು. ಭಾಷೆಯನ್ನು ಬಿಟ್ಟು ಬದುಕು ಇರೋದಿಲ್ಲ. ಲೇಖಕರ ಈ ನುಡಿಯಲ್ಲಿನ ಸಂದೇಶ ಏನು ಅಂದರೆ ಮಾತೃಭಾಷೆಯ ಮಹತ್ವವನ್ನು ತಿಳಿಸುತ್ತೆ. ಮುಂದಿನ ಪ್ರಶ್ನೆ, ಏನ್ ಸ್ವಾಮಿ ಸಾಯೋದಕ್ಕೆ ಹೆದರೋಣ ನಾನು ಅಂತ ತಿಳ್ಕೊಂಡ? ಲೈನ್ ಮ್ಯಾನ್ ಕೆಲ್ಸಕ್ಕೆ ಸೇರಿದ ಮೇಲೆ ಪ್ರಾಣದಾಸೆ ಇಟ್ಕೊಂಡ್ರೆ ಆಗುತ್ತಾ? ನಮ್ಮ ಡಿಪಾರ್ಟ್ಮೆಂಟಿನ ಲೈನ್ ಮ್ಯಾನ್ಗಳು ಯಾರಾದರೂ ಈವರೆಗೂ ಸರ್ವಿಸ್ ಮುಗಿಸಿ ರಿಟೈರ್ ಆಗಿರೋದನ್ನು ನೋಡಿದ್ದೀರಾ? ಇಲ್ಲಿವರೆಗೆ ಇಲ್ಲಿರುವಂತಹ ಒಳಾರ್ಥ ಏನು ಅಂತ ಕೇಳಿದ್ದಾರೆ. ಇದು ಅಲ್ಲಿ ಅವರಿಗೆ ಲೈನ್ಮ್ಯಾನ್ ಅವರಿಗೆ ಇರುವಂತಹದ್ದು ಅಪಾಯಕಾರಿ ಕೆಲಸ ಅನ್ನುವಂಥದ್ದು. ಹಾಗೆ ಮುಂದಿನದು, ಅಲ್ರಿ ಲೈನ್ ಮೇಲೆ ಬಿದ್ದು ಮರ ತೆಗೆದು ಹಾಕೋದು ಕಾನೂನು ಬಾಹಿರ ಕೆಲಸ ಅಂತ ನಿಮ್ಮ ಬಾಯಲ್ಲೇ ನೋಡಿ ನಾನು ಕೇಳ್ತಾ ಇರೋದು. ಈ ವಾಕ್ಯದ ಅರ್ಥ ಏನು ಅಂತ ಕೇಳಿದರೆ, ಈ ವಾಕ್ಯದ ಅರ್ಥ ಏನು ಅಂದರೆ ಲೈನ್ ಮೇಲೆ ಬಿದ್ದ ಮರ ತೆಗೆಯೋದು ತಪ್ಪಲ್ಲ ಅನ್ನುವಂಥದ್ದು. ಮುಂದಿನದು, ಸತ್ತಿರೋದು ಇವತ್ತಲ್ಲ ನಾಳೆ ನೀವೇ ಕೊಂದು ತಿನ್ನೋ ಪ್ರಾಣಿ, ಅದಕ್ಕೆ ಯಾಕ್ರೀ ನಷ್ಟ ಕೊಡಬೇಕು, ನಾಳೆ ಮಾಡೋ ಸಾರು ಇವತ್ತೇ ಮಾಡ್ರಿ ಎಂದು ನುಡಿದ ನಾಗರಾಜನ ಮಾತಿನಲ್ಲಿ ಇರುವ ಅರ್ಥವೇನು ಅನ್ನುವಂಥದ್ದು. ನೋಡಿ, ಇವು ದೀರ್ಘಗದ್ದೆ ಕೃಷ್ಣೇಗೌಡನ ಆನೆಗೆ ಸಂಬಂಧಿಸಿರುವಂತಹ ಪ್ರಶ್ನೆಗಳಾಗಿದ್ದಾವೆ. ಉತ್ತರ ನಾಗರಾಜನ ಉಡಾಫೆಯನ್ನ ಇಲ್ಲಿ ನಾವು ನೋಡಬಹುದಾಗಿದೆ. ಮುಂದಿನದು, ವಲ್ಲಭೆಯ ಬರವೇನು ಮುಖದಲ್ಲಿ ತಲ್ಲಣವೇ ತಲೆದೋರುತ್ತಿದೆ, ತಳುವಿಲ್ಲದುಸಿರುಳೇಕೆ ಬಂದೆಲ ತಾಂಗಿ ಹೇಳೆಂದ, ಹೀಗೆಂದು ದ್ರೌಪದಿಯನ್ನು ಪ್ರಶ್ನಿಸಿದವರು ಯಾರು ಅಂತ ಇದೆ. ಇದನ್ನ ಇನ್ನೂ ಹುಟ್ಟದೇ ಇರಲಿ ನಾರಿಯರನ್ನು ಒಲುವನ್ನುವಂತಹ ಪದ್ಯ ಭಾಗದಲ್ಲಿ ಬಂದಿರುವಂಥದ್ದು. ವಲ್ಲಭೆಯ ಬರವೇನು, ಅಲ್ಲಭೆ ಅಂದರೆ ಆ ಒಂದು ದ್ರೌಪದಿಯನ್ನು ಕುರಿತು ಹೇಳ್ತಾನೆ. ಬಂದಿರುವಂತಹ ಕಾರಣವೇನು, ನೀನು ಏನೇ ಕಾರಣ ಇಲ್ದಲೇ ಬರುವಂತಹವಳಲ್ಲ, ಏನಿದೆ ಕಾರಣ ಅಂತ ಹೇಳ್ಬಿಟ್ಟು ಆತ ಪ್ರಶ್ನಿಸಿರುವಂತಹದ್ದು ಯಾರು ಅಂದರೆ ಭೀಮ. ಬಸುರ ಬಗೆಬೆನು ಕೀಚಕನ ನಸು ಮಿಸುಕಿದೊಡೆ, ವೈರಾಟ ವಂಶದ ಹೆಸರ ತೊಡೆವೆನು ನಮ್ಮ ನರಿದೊಡೆ, ಕೌರವ ವ್ರಜದ ಕುಸುರಿದರವರೆಸೆನು ಅಂತ ಅನ್ನುವಂಥದ್ದು. ಅಂದರೆ ಇಲ್ಲಿ ಯಾರು ಅಂತ, ಇಲ್ಲಿ ನಮ್ಮನ್ನು ಅಂದರೆ ಯಾರು ಅಂತ ಕೇಳಿದ್ದಾರೆ. ಅಂದರೆ ಕೀಚಕನನ್ನು ನಾನು ಅವನನ್ನು ನಾಶ ಮಾಡ್ತೀನಿ, ಅವನೇನಾದರೂ ಮಿಸ್ಕಾಡ್ದ ಅಂದರೆ ಸ್ವಲ್ಪ ನಸು ಮಿಸುಕಿದೊಡೆ, ಅವನೇನಾದರೂ ಮಿಸ್ಕಾಡ್ದ ಅನ್ಕೋ, ಅವನನ್ನು ನಾನು ಕೊಂದ್ಬಿಡ್ತೀನಿ, ವಿರಾಟ ವಂಶದ ಹೆಸರೇ ಇಲ್ಲದಂತೆ ಮಾಡಿಬಿಡ್ತೇನೆ ಅಂತ ಹೇಳ್ತಾನೆ. ಹಾಗೆ ನಮ್ಮ ರೀದೊಡೆ ನಮ್ಮನ್ನು ನಮ್ಮ ವಿರುದ್ಧ ಏನಾದರೂ ಬಂದರೆ ಅನ್ಕೋ, ಕೌರವ ವ್ರಜವ ಕುಸಿರಿದರಿವೆನು ಅಂದರೆ ಕೌರವರ ವ್ರಜವನ್ನು ಅಂದರೆ ಅವರ ವಂಶವನ್ನು ನಾನು ನಾಶ ಮಾಡುವೆ. ಇಲ್ಲಿ ನಮ್ಮನ್ನು ಅಂದರೆ ಯಾರು ಅನ್ನುವಂತಹದ್ದು ಪಾಂಡವರು. ಹಾಗೆ ಅರಸಿ ಬಿಡು ಬಿಡು ಕಾತಿಯನ್ನು ವಿಸ್ತರಿಸಲೇ ಕಮ್ಮಣ್ಣನಾಜ್ಞೆಯನ್ನು ಗೆರೆಯ ದಾಂಟಿದಡೆ ದಾಟಿದೆನು ಹಾಗೆಂದನಾ ಭೀಮ. ಈ ಪದ್ಯಭಾಗದಲ್ಲಿ ಭೀಮನ ಮಾತಿನ ಅರ್ಥವೇನು ಅಂತ ಇದೆ. ಅರಸಿ ಬಿಡು ಅಂದರೆ ಅರಸಿ ಅಂತ ಹೇಳ್ಬಿಟ್ಟು ದ್ರೌಪದಿಯನ್ನು ಕುರಿತು ಹೇಳ್ತಾನೆ. ಖಾತಿ ಅಂದರೆ ನಿನ್ನಲ್ಲಿರುವಂತಹ ದುಃಖವನ್ನು ಬಿಟ್ಬಿಡು, ನಾನು ನಮ್ಮಣ್ಣನ ಆಜ್ಞೆಯನ್ನು ದಾಟ್ಬಿಟ್ಟೆ, ಗೆರೆಯನ್ನು ದಾಟಿದೆ ಅಂತ ಹೇಳ್ಬಿಟ್ಟು ಹೋಗೆಂದನ ಭೀಮ, ನಾನು ಅಣ್ಣನ ಆಜ್ಞೆಯನ್ನು ದಾಟಿ ಅವರ ಗೆರೆಯನ್ನು ದಾಟ್ಬಿಟ್ಟು ನಾನು ಆ ಒಂದು ಕೀಚಕನನ್ನು ನಾಶ ಮಾಡ್ತೇನೆ ಹೋಗು ಅಂತ ಹೇಳ್ಬಿಟ್ಟು ಭೀಮ ಆ ಪ್ರತಿಕಾರದ ಪ್ರತಿಜ್ಞೆಯನ್ನು ಮಾಡ್ತಾನೆ. ಬಸುರ ಬಗೆವೆನು ಕೀಚಕನು ನಸುಮಿಸುಕಿದೊಡೆ ವೈರಾಟ ವಂಶದ ಹೆಸರ ತೊಡುವೆನು ಕೌರವರೊಜವ ಕುಸಿರಿದರಿವೆನು. ಈ ಪದ್ಯಭಾಗದಲ್ಲಿ ಭೀಮನ ಮಾತಿನ ಅರ್ಥ ಅಂದರೆ ದ್ರೌಪದಿಯ ರಕ್ಷಣೆಗೆ ಭೀಮನ ಪ್ರತಿಜ್ಞೆಯನ್ನು ಹೇಳುವಂತಹದ್ದು. ಕಾಲಯಮ ಕೆರಳಿದೊಡೆ ಮುರಿವೆ ಚಾಳುತನದ ನೆರೆವನ್ನೆನ್ನೊಬ್ಬಳ ನಾಳಲಾರಿರಿ ಪಾಪಿಗಳ ಅಪಕೀರ್ತಿಗಳಕ್ಕಿರಲ ತೋಳ ಹೊರೆ ನಿಮಗೇಕೆ ಭೂಮಿ ಪಾಲು ವಂಶದೊಳು ದಿಸ್ರಿಲ್ಲೇತಕ್ಕೆ ಕೂಳುಗೇಡಿಂಗೊಡಲ ಹೊರವಿರಿ ಎಂದಳ್ ಇಂದುಮುಖಿ. ನೋಡಿ, ಇಲ್ಲಿ ಕಾಲಯಮ್ನೇ ಕೋಪಗೊಂಡ್ರು ಕೂಡ ಯುದ್ಧಕ್ಕೆ ಬಂದರೂ ಅವನನ್ನು ಸೋಲಿಸುವಂತಹ ಬಿಲ್ವದ್ಯ ಪರಿಣಿತರ ಆದಂತಹವರು ಪಾಂಡವರು. ಆದರೆ ನೀವು ಈ ಒಂದು ಸಮಯದಲ್ಲಿ ನನ್ನೊಬ್ಬಳನ್ನಾಳಲಾರಿರಿ, ಪಾಪಿಗಳು ನೀವೆಲ್ಲರೂ, ತೋಳ್ಬಲ ನಿಮಗೇಕೆ ಬೇಕು, ನೀವೇಕೆ ಈ ಒಂದು ಕ್ಷತ್ರಿಯ ರಾಜವಂಶದಲ್ಲಿ ಹುಟ್ಟಿದ್ದೀರಾ ಹೊಟ್ಟೆ ಉರಿಯುವುದಕ್ಕಾಗಿ? ಅಂದರೆ ಕೇವಲ ನೀವು ಕೂಳಿಗೆ ಕೇಡಿಗೆ ಇರುವಂತಹವರು, ಕೂಳುಗೇಡಿಂಗೊಡಲ ಹೊರುವಿರಿ ಅಂತ ಹೇಳ್ಬಿಟ್ಟು ಹೊಟ್ಟೆ ಒರೆಯುವುದಕ್ಕಾಗಿ ಜನ್ಮ ಎತ್ತಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ಆಕೆ ಹೇಳ್ತಾರೆ. ಯಾರು? ಇಂದುಮುಖಿ, ದ್ರೌಪದಿಯನ್ನು ಇಂದುಮುಖಿ ಅಂತ ಹೇಳ್ಬಿಟ್ಟು ಹೇಳಲಾಗುತ್ತೆ.
ವಾಕ್ಯದಂತೆ ಒಂದರ ಇದರ ಅರ್ಥ ಏನು ಅಂದರೆ, 5 ಜನ ಗಂಡಂದಿರ ತೋಳ್ಬಲವನ್ನು ಕುರಿತು ದ್ರೌಪದಿಯ ಉದ್ವೇಗದ ನುಡಿಗಳನ್ನು ನಾವು ಕಾಣಬಹುದಾಗಿದೆ.
ಹಾಗೆ ಮುಂದಿನದು, ಹೆಂಡತಿಯ ಹರಿಬದಲಿ ಒಬ್ಬನೇ ಗಂಡುಗೂಸು ವೈರಿಯನು ಕಡಿ ಕಂಡವನು ಮಾಡುವನು ಮೇಣ್ ತನ್ನೊಡನೆ ನಿಕ್ಕವನು ಈ ಪದ್ಯಭಾಗದಲ್ಲಿ ಕವಿಯ ಮಾತಿನ ಅರ್ಥ ಏನು ಅಂತ ಕೇಳಿದರೆ, ಅಂದರೆ
ಹೆಂಡತಿಯ ಮಾನ ರಕ್ಷಣೆ ಅನ್ನುವಂತಹ ಒಂದು ಸಂದರ್ಭ ಬಂದಂತಹ ಸಮಯದಲ್ಲಿ
ಕೂಡ ಒಬ್ಬ ಗಂಡ ಇದ್ರೂ ಕೂಡ ಆ ವೈರಿಯನ್ನಾದರೂ ಕೊಂದಾದರೂ ಕೂಡ ಅಂದರೆ ಅವಳನ್ನು ರಕ್ಷಿಸ್ತಾನೆ. ಆದರೂ ನೀವು ಮೂರು ಲೋಕಕ್ಕೆ ಹೆಸರಾದಂತಹ ವೀರರು, ಆದರೆ ನನ್ನೊಬ್ಬಳನ್ನು ಆಳಲಾರಿರಿ ಅಂತ ಹೇಳ್ತಾಳೆ. ನೀವು 5 ಜನ ಗಂಡಂದಿರಿದ್ದೀರಿ, ನೀವು ಗಂಡರೋ ಇಲ್ಲ ಬಂಡಂದಿರೋ ಅಂತ ಹೇಳ್ಬಿಟ್ಟು ಆಕೆ ಹೇಳುವಂತಹದ್ದು ಯಾರು? ದ್ರೌಪದಿ ಹೇಳಿರುವಂತಹದ್ದನ್ನು ಹೇಳ್ಬೋದು. ಈ ಒಂದು ಪದ್ಯಭಾಗದಲ್ಲಿ ಗಂಡನ ಕರ್ತವ್ಯ ನಿಷ್ಠೆಯನ್ನು ಕುರಿತು ಹೇಳಿರುವಂತಹದ್ದನ್ನು ನೋಡಬಹುದಾಗಿದೆ. ಹಾಗೆ ಮುಂದಿನದು, ಕಲಹ ಕಾದೊಡೆ ನಾವು ರಮಿಸುವರುಳಿದವರು ಬಳಿಕೇನು ಗಾದೆಯ ಬಳಿಕೆ ಕೆಲವರು ಗಳಿಸಿದೊಡೆ ಕೆಲವರುಂಡು ಜಾರುವರು. ಈ ಪದ್ಯಭಾಗದಲ್ಲಿ ಭೀಮನ ಮಾತಿನ ಅರ್ಥವೇನು ಅಂತ ಕೇಳಿದ್ದಾರೆ. ಅಂದರೆ ಈ ಕಲಹ ಕಾದರೆ ಅಂದರೆ ಹೋರಾಟ ಅನ್ನುವಂತಹ ಒಂದು ಸಮಯ ಬಂದಾಗ
ಪದ್ಯಭಾಗದಲ್ಲಿ ಭೀಮನ ಮಾತಿನ ಅರ್ಥವನ್ನು ನೋಡೋದಾದರೆ, ಕಲಹ ಕಾದೊಡೆ ಅಂದರೆ ಯುದ್ಧ ಮಾಡುವಂತಹ ಸಮಯದಲ್ಲಾದರೆ ನಾವು ಬೇಕು, ಆದರೆ ಪ್ರೀತಿಗಾದಂತಹ ವಿಷಯದಲ್ಲಿ ಉಳಿದಂತಹವರು ಅನ್ನುವಂತಹದ್ದು. ಅದೇ ರೀತಿ ಆ ಒಂದು ಗಾದೆ ಮಾತನ್ನು ಹೇಳ್ತಾನೆ, ಏನಂದರೆ ಕೆಲವರು ಗಳಿಸಿದರೆ ಕೆಲವರುಂಡು ಜಾರುವವರು, ಅಂದರೆ ಕೆಲವರು ಇನ್ಯಾರೋ ಮಾಡಿರುವಂಥದ್ದನ್ನು ಮತ್ತಾರೋ ಅದನ್ನು ಅನುಭವಿಸುವಂಥದ್ದು ಅನ್ನುವಂಥದ್ದು ಈ ಒಂದು ಮಾತಿನ ಅರ್ಥವನ್ನು ನೋಡ್ಬೋದು.
ಅರ್ಥವನ್ನು ನೋಡೋದಾದರೆ ಉಳಿದ ಪಾಂಡವರ ಬಗ್ಗೆ ಭೀಮನಿಗಿದ್ದಂತಹ ಅಸಮಾಧಾನವನ್ನು ನಾವು ಇಲ್ಲಿ ನೋಡಬಹುದು. ಎಲ್ಲ ಸಾಕು ಮಾರಾಯ, ಯಾವತ್ತೂ ನಮ್ಮ ಮುಸುರೆ ಪಾತ್ರೆಗಳನ್ನು ನುಂಗದ ಹೊಳೆ ಇವತ್ತು ನನ್ನಪ್ಪ ಮದುವೆಯಲ್ಲಿ ಕೊಟ್ಟ ಬೆಳ್ಳಿ ಲೋಟವನ್ನು ನುಂಗಿತ್ತೇನಾ ಎಂಬ ದಣಪತ್ನಿಯು ಚೀರಿದ್ದರ ಅರ್ಥವೆಂದರೆ ಅಲ್ಲಿ ಚಿನ್ನಮ್ಮನ ಕುಟುಂಬವೇ ಬೆಳ್ಳಿ ಲೋಟವನ್ನು ಅಪಹರಿಸ್ತು ಅನ್ನುವಂತಹದ್ದು ಇಲ್ಲಿನ ಒಂದು ವಾಕ್ಯದಲ್ಲಿ ವ್ಯಕ್ತವಾಗಿರುವಂತಹದ್ದನ್ನು ನೋಡಬಹುದು. ತಮಗೆ ಸಿಕ್ಕಿದ ಬೆಳ್ಳಿ ಲೋಟವನ್ನು ಚಿನ್ನಮ್ಮ ಮತ್ತೆ ಹೊಳೆಯ ಮಡುವಿಗೆ ಎಸೆದು ಹೊಳೆಯ ನೀರಲ್ಲೊಮ್ಮೆ ಸಂಪೂರ್ಣವಾಗಿ ಮುಳುಗಿ ಎದ್ದು ನಿಂತಂತೆ. ಈ ಸಾಲುಗಳಲ್ಲಿ ವ್ಯಕ್ತವಾಗಿರುವಂತಹ ಅಂಶಗಳನ್ನು ಗುರುತಿಸಿ ಅಂತ ಕೇಳಿದರೆ ಅಲ್ಲಿ ಅಪವಾದದಿಂದ ಮುಕ್ತಳಾದಂತಹ ಭಾವವನ್ನು ಇಲ್ಲಿ ನಾವು ನೋಡಬಹುದು. ಅಂದರೆ ಆ ಬೆಳ್ಳಿ ಲೋಟವೇ ತನ್ನ ಕುಟುಂಬಕ್ಕೆ ಅವಮಾನ ಮಾಡಿತ್ತು ಅನ್ನುವಂತಹ ಒಂದು ಭಾವನೆಯಿಂದ ಅವಳು ಆ ಒಂದು ಬೆಳ್ಳಿ ಲೋಟವನ್ನೇ ನೀರಿನ ಮಡುವಿಗೆ, ಹೊಳೆಯ ಮಡುವಿಗೆ ಎಸೆದು ಆ ಅಪವಾದದಿಂದ ಮುಕ್ತವಾಗಿರುವಂತಹದ್ದನ್ನು ನೋಡಬಹುದು. ಎಲ್ಲವೋ ಹುಲುಮಾನವ ವೆಂಕಪ್ಪಯ್ಯ, ಸುತ್ತಲೂ ನಾಲ್ಕೂರಲ್ಲಿರುವ ಯಾವನೇ ಶಾನುಭೋಗ ಉಗ್ರಾಣಿಯನಾದರೂ ಕರೆತಂದು ನನ್ನ ಎದುರು ಸರಪಳಿ ಎಳಿಸಿ ಅವೆಲ್ಲವೂ ನನ್ನದಲ್ಲದಿದ್ದರೆ ಕೇಳು ಮತ್ತೆ. ದಣಿಗಳ ಬೆಳ್ಳಿ ಲೋಟ ಗದ್ಯದ ಈ ಸಾಲುಗಳ ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತದೆ ಅಂತ ಅಂದರೆ ಪ್ರಕೃತಿ ಮೇಲಿನ ಮನುಷ್ಯನ ದಬ್ಬಾಳಿಕೆಯನ್ನು ನೋಡಬಹುದಾಗಿದೆ. ಮುಂದಿನದು, ಇದ್ದದ್ದನ್ನು ನಡೆಸ್ಕೊಂಡು ಹೋಗೋದೇ ಕಷ್ಟ ಆಗಿದೆ. ಜನಗಳ ವಿಶ್ವಾಸವನ್ನು ಉಳಿಸ್ಕೊಂಡು ಕುರ್ಚಿಗೂ ಉಳಿಸ್ಕೊಂಡು ಟರ್ಮ್ ಮುಗಿಸಿದರೆ ಸಾಕಾಗಿದೆ. ಖಾನ್ ಸಾಹೇಬ್ರ ಈ ಮಾತು ಏನನ್ನು ಸೂಚಿಸ್ತದೆ ಅಂತಂದರೆ ಜನರೊಟ್ಟಿಗಿನ ಸಹಬಾಳ್ವೆಯನ್ನು ಸೂಚಿಸುತ್ತೆ.
ಅದೇನು ಮಾಡುತ್ತಯ್ಯ ಆನೆ, ಎಲ್ಲೋ ಕಂಬದ ಮೇಲೆ ಸತ್ತಿರೋ ತಿಪ್ಪಣ್ಣನಿಗೋ ಎಲ್ಲೋ ಓಡಾಡ್ಕೊಂಡಿರೋ ಆನೆಗೋ ಕಟ್ಟಿರಲ್ಲಯ್ಯ, ಬಾಯಿಲ್ದೋರು ಈ ಪ್ರಪಂಚದಲ್ಲಿ ಬದುಕೋ ಹಾಗೆ ಇಲ್ವಾ ಏನಯ್ಯ ಅಂತ ಹೇಳಿದಾಗ ಈ ಒಂದು ನಿರೂಪಕರ ದುರ್ಗಪ್ಪನಿಗೆ ಹೇಳಿದ ಮಾತಿನಲ್ಲಿ ವ್ಯಕ್ತವಾಗುವಂತಹ ಭಾವ ಎಂದರೆ ದುರ್ಗಪ್ಪನ ಬಗೆಗೆ ಕೋಪ. ಯಾಕೆಂದರೆ ಅವನು ಆನೆಯ ಬಗ್ಗೆ ಅಪವಾದವನ್ನು ಹೊರಿಸಿರೋದ್ರಿಂದ. ರೆಹಮಾನ್ ಬೇಕಾದರೆ ಇವಳನ್ನು ಕೇಳಿ ಆನೆಗೆ ನಾನೇನು ಮಾಡಿದೆ ಅಂತ ಎಂದು ಅಲ್ಲೇ ನಿಂತಿದ್ದ ಜುಬೇದಳ ಕಡೆ ತೋಟಕ್ಕೆ ಆಗಾಗ ಕೆಲಸಕ್ಕೆ ಬರ್ತಾ ಇದ್ದವಳು ಜುಬೇದ, ಅವಳನ್ನ ಐ ವಿಟ್ನೆಸ್ಸು ಅಂತ ಹೇಳಿದ್ರಿಂದ ಏನು ನಡೀತು ಹೇಳುವಂತಹ ರೆಹಮಾನ್ ಐ ವಿಟ್ನೆಸ್ ಅಂತ ಹೇಳ್ಬಿಟ್ಟು ಯಾರನ್ನ ತೋರಿಸ್ತಾ ಅನ್ನುವಂಥದ್ದು ಪ್ರಶ್ನೆ. ಅಲ್ಲಿ ಜುಬೇದಳನ್ನು ಅವನು ತೋರಿಸ್ತಾನೆ. ಟೆಲಿಫೋನ್ ಕಂಬದ ಮೇಲೆ ಯಾಕೋ ಕೈಲಾಸ ಕಂಡ ಹಾಗಿದೆಯಲ್ಲ, ಈ ಮಾತನ್ನು ಶಂಕರಪ್ಪ ಯಾರನ್ನ ಕುರಿತು ಹೇಳ್ದ ಅಂತಂದರೆ ತಿಪ್ಪಣ್ಣನನ್ನ. ಮುಂದಿನ ಪ್ರಶ್ನೆ, ಕಳೆದ 40 ವಸಂತಗಳಿಂದ ಆ ಬೆಳ್ಳಿ ಲೋಟ ದಣಿಗಳ ಒಡನಾಟದಲ್ಲಿರಲಿಲ್ಲವೇ? ದಣಿಗಳ ದಾಂಪತ್ಯ ಜೀವನದ ಎಲ್ಲ ಪ್ರಮುಖ ಹಂತಗಳಲ್ಲೂ ಅದು ಮೂಕಸಾಕ್ಷಿಯಾಗಿರಲಿಲ್ಲವೇ? ದಣಿಗಳ ದಾಂಪತ್ಯಕ್ಕೆ ಯಾವುದು ಮೂಕಸಾಕ್ಷಿಯಾಗಿತ್ತು ಅನ್ನುವಂಥದ್ದು ಅದು ಬೆಳ್ಳಿ ಲೋಟ. ಇಷ್ಟು ಒಂದು ಅನ್ವಯಿಕ ಪ್ರಶ್ನೆಗಳಿಗಿನ್ನ ಕೇಳುವಂತಹ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಈ ಒಂದು ಇಷ್ಟು ಪ್ರಶ್ನೆಗಳನ್ನು ನೀವು ಸರಿಯಾಗಿ ಗಮನಿಸಿ ಅಭ್ಯಸಿಸಿದರೆ ಇಲ್ಲಿ ನಿಮ್ಮ ಪರೀಕ್ಷೆಯಲ್ಲಿ ಕೇಳುವಂತಹ ಎಲ್ಲ ಒಂದು ಅನ್ವಯಿಕ ಪ್ರಶ್ನೆಗಳಿಗೆ ಸುಲಭವಾಗಿ ಉತ್ತರಿಸ್ಬೋದು. ಇಂತಹ ಒಂದು ಪ್ರಶ್ನೆಗಳನ್ನು ಬಿಟ್ಟು ಬೇರೆಯದನ್ನು ಕೇಳೋದು ಚಾನ್ಸಸ್ಸು ಕಡಿಮೆ ಇರುತ್ತೆ. ಇಷ್ಟು, ಧನ್ಯವಾದಗಳು.